ಏನೇನಾಯ್ತು ಅದ ಹೇಳಿ ಫಸ್ಟ್.
ಸರ್, ನಿನ್ನೆಯಿಂದ ನಾವು ತಹಸೀಲ್ದಾರ್ ಕಚೇರಿಯಲ್ಲೇ ಮನವಿ ಕೊಟ್ಟಿದ್ವಿ. ಇದಕ್ಕೆ ಮುಂಚೆ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಒಂದು ಅಜ್ಜಿ ಡೆತ್ ಆದಾಗನೂ ಡಿ ಸಿ ಕಚೇರಿ ಮುಂದೆ ಶವ ಇಟ್ಬಿಟ್ಟು ಪ್ರತಿಭಟನೆ ನಡೆಸಿದಾಗ ಡಿ ಸಿ ಎ ಸಿಯನ್ನೇ ಗುರುತಿಸ್ಕೊಡ್ತೀವಿ ಅಂತ ಹೇಳ್ಬಿಟ್ಟು ಭರವಸೆ ಕೊಟ್ಟು ಹೋಗಿದ್ರು. ಆದರೆ ಅದನ್ನು ಟ ಕಾಲಾವಕಾಶ ಬೇಕು, ನಿಮ್ಮದು ಜೋಡಿ ರಂಗನಲ್ಲಿ ಜೋಡಿ ಗ್ರಾಮ ಬರ್ತದೆ, ಜೋಡಿ ಗ್ರಾಮ ವಿಮುಕ್ತಿ ಆದಮೇಲೆ ಪಾಣಿ ಇಂಡೀಕರಣ ಮಾಡಿಬಿಟ್ಟು ನಿಮ್ಗೆ ಆ ಜಾಗವನ್ನು ಗುರುತಿಸ್ಕೊಡ್ತೀವಿ ಅಂತ ಬಾಯಿ ಮಾತಲ್ಲೇ ಈ ಥರ ಭರವಸೆ ಕೊಡ್ತಾ ಬಂದಿದ್ದಾರೆ. ನಾವು ಈ ಥರ ಮೂರು ನಾಲ್ಕು ವರ್ಷದಿಂದ ತಾಲೂಕು ಕಚೇರಿಗೆ ಓಡಾಡಿದ್ದೀವಿ. ಜೋಡಿ ಗ್ರಾಮ ವಿಮುಕ್ತಿ ಮಾಡ್ಸೋಕ್ಕೆ ನಮ್ಮ ಉಸ್ತುವಾರಿ ಸಚಿವರ ಹತ್ರನೂ ಒಂದು ಮನವಿ ಹಾಕ್ಸ್ಬಿಟ್ಟು ಲೆಟ್ರ್ ಕೊಡಿಸ್ಬಿಟ್ಟು ಅದ್ರ ಪ್ರಕಾರ ನಾವು ಪ್ರೊಸೀಜರ್ ಮಾಡಿಸಿ ಜೋಡಿ ಗ್ರಾಮ ವಿಮುಕ್ತಿ ಮಾಡಿಸಿದ್ದೀವಿ. ಅದ್ರ ಪ್ರಕಾರ ನಾವು ಕೊರಲ್ ಸರ್ವೆ ಅಂತ ಹೇಳ್ಬಿಟ್ಟು ಮಾಡ್ತೀವಿ. ಕೊರಲ್ ಸರ್ವೆ ಅಂತ ಮಾಡಿಬಿಟ್ಟು ಹೊಸ ಹಳೆ ನಂಬರ್ಗಳು ಹೋಗಿ ಹೊಸ ನಂಬರ್ಗಳು ಕೂತ್ಕೊಳತ್ತೆ. ಅವಾಗ ನಿಮಗೆ ಮಶಾನ ಜಾಗಕ್ಕೆ ಅದನ್ನು ಅನುಕೂಲ ಮಾಡಿ ಕೊಡ್ತೀವಿ ಅಂತ ಭರವಸೆ ಕೊಟ್ಟಿದ್ದರು. ಆದರೆ ಕೊರಾಲ್ ಸರ್ವೆ ಬಂದ್ಬಿಟ್ಟು ಆ ಮಶಾನ ಇರೋ ಜಾಗದಲ್ಲಿ ಎಂಟು ಸರ್ವೆ ನಂಬರ್ ಬರ್ತಾಯಿದೆ. ಎಂಟು ಸರ್ವೆ ನಂಬರ್ ಮೂಲ ಟಿಪ್ಪಣಿ ಪ್ರಕಾರ ಅದು ಡ್ಯುವಲ್ ಭೂಮಿ ಇದೆ, ಇಲ್ಲ ಅಂತ ಹೇಳ್ತಾ ಇಲ್ಲ. ಅದ್ರ ಪೈಕಿ ಮೂ ನಮ್ಮ ಗ್ರಾಮಸ್ಥರಲ್ಲಿ ಬೇರೆ ಖಾಸಗಿಯವರು ಮೂರು ಜನದು ಪಾಣಿ ಬರ್ತಾಯಿದೆ ಅದರಲ್ಲಿ. ಆದರೆ ನಾಲ್ಕನೇ ವ್ಯಕ್ತಿನ ಇವರು ಇವಾಗ ಎಸ್ ನಾರಾಯಣ ಸ್ವಾಮಿ ಅನ್ನೋರು ಏನು ಒತ್ತುವರಿ ಮಾಡ್ಕೊಂಡಿದ್ದಾರೆ, ಸರ್ಕಾರಿ ಕೆರೆ ಅಂಗ್ಲ ಮತ್ತು ಎಂಟು ಸರ್ವೆ ನಂಬರ್ನು ಎಲ್ಲನೂ ಬೇರೆ ಕಡೆ ಅವರು ಡಿಸ್ಟ್ರಿಬ್ಯೂಟೆಡ್ ಲ್ಯಾಂಡ್ ಬೇರೆ ಕಡೆ ಪರ್ಚೇಸ್ ಮಾಡಿರೋ ಲ್ಯಾಂಡ್ನ ಇಲ್ಲೇ ನಂದಂತ ಹೇಳ್ಬಿಟ್ಟು ಏನು ಒತ್ತುವರಿ ಮಾಡ್ಕೊಂಡು ಕೂತಿದ್ದಾರೆ ಆ ಜಾಗನ. ಆ ಎಂಟು ಸರ್ವೆ ನಂಬರಲ್ಲೇ ಮಶಾನ ಇರೋ ಜಾಗ ಹತ್ರ ಕರೆಕ್ಟಾಗಿ ಅದರಲ್ಲಿ ಕೂರಿಸೋ ಥರ ಸ್ಕೆಚ್ ಮಾಡಿಬಿಟ್ಟು ಹೊಸ ಬೋಗಸ್ ಮಾಡಿ ಕೊರಾಲ್ ಸರ್ವೆ ಬೋಗಸ್ ಕಾ ಬೋಗಸ್ ಆಗಿ ಸೃಷ್ಟಿ ಮಾಡಿಬಿಟ್ಟು ಮೂಲ ಟಿಪ್ಪಣಿಯಲ್ಲಿ ಎಂಟು ಸರ್ವೆ ನಂಬರಲ್ಲಿ ನಮ್ಮ ತಾಲೂಕು ಕಚೇರಿಯಿಂದ ಕೊಟ್ಟಿರೋ ಮೂಲ ದಾಖಲೆಯಲ್ಲೇ ಎಸ್ ನಾರಾಯಣ ಸ್ವಾಮಿ ಅನ್ನೋರು ಮೆನ್ಷನ್ ಆಗಿಲ್ಲ ಅವ್ರ ಹೆಸರು. ಆದರೆ ಇವಾಗ ಕೊರಾಲ್ ಸರ್ವೆ ಏನು ಅಂತ ಡಾಕ್ಯುಮೆಂಟ್ಸ್ ಏನು ಮಾಡಿದ್ದಾರೆ, ಹೊಸದಾಗಿ ಸೃಷ್ಟಿ ಮಾಡಿದ್ದಾರೆ, ಅದು ಮೇಲ್ಗಡೆಯಿಂದ ಬಂದಿದೆ ಅಂತ ನಮ್ಮ ತಾಲೂಕು ಕಚೇರಿ ಅಧಿಕಾರಿಗಳು ಹೇಳ್ತಾ ಇದ್ದಾರೆ. ಆದರೆ ಆ ಆ ಎವಿಡೆನ್ಸ್ ಆ ಡಾಕ್ಯುಮೆಂಟ್ಸಲ್ಲಿ ಮೂಲ ದಾಖಲೆಯಲ್ಲಿ ನಾರಾಯಣ ಸ್ವಾಮಿ ಅವ್ರ ಹೆಸರಿಲ್ಲ. ಆದರೆ ಪ್ರೆಸೆಂಟ್ ಇವಾಗ ಏನು ರೆಕಾರ್ಡ್ ಸೃಷ್ಟಿ ರೆಕಾರ್ಡ್ ಮಾಡಿದಾರಲ್ಲ ಕೊರಾಲ್ ಸರ್ವೆ ರಿಜಿಸ್ಟ್ರ್, ಅದರಲ್ಲಿ ಜಾಯಿನ್ ಮಾಡಿಸಿದ್ದಾರೆ ಎಂಟು ಸರ್ವೆ ನಂಬರಲ್ಲಿ ಜಾಯಿನ್ ಮಾಡಿಸ್ಬಿಟ್ಟು ಈ ಸರ್ಕಾರಿ ಸ್ಮ ಇನ್ನೂರು ವರ್ಷದಿಂದ ಏನು ನಮ್ಮ ಪೂರ್ವಜರ ಕಾಲದಿಂದ ಹಿಂದೂ ಸಂಪ್ರದಾಯದ ಪ್ರಕಾರವಾಗಿ ಅಲ್ಲಿ ಮಶಾನ ಮಾಡ್ಕೊಂಡು ಬರ್ತಾ ಇದ್ದಾರೆ ಅಂತ್ಯ ಸಂಸ್ಕಾರಗಳು, ಹಿರಿಯರ್ನೆಲ್ಲ ಡೆತ್ ಆಗಿರೋರ್ನೆಲ್ಲ ಏನು ಅಲ್ಲಿ ದಫಾನ್ ಮಾಡ್ಕೊಂಡು ಬರ್ತಾ ಇದ್ದಾರೆ, ಅದೇ ಜಾಗಕ್ಕೆ ಅವ್ರ ಸರ್ವೆ ನಂಬರ್ ಏನಿದೆ ಅದನ್ನು ಕೂರಿಸಿದ್ದಾರೆ, ಆ್ಯಡ್ ಮಾಡಿದ್ದಾರೆ ಅಂತ ನಮ್ಮ ಮನ್ ಮನವರಿಕೆ ಆಗಿದೆ. ಇದಕ್ಕೆ ನಮ್ಮ ಅಧಿಕಾರಿಯಲ್ಲೇ ಕುಮ್ಮಕ್ಕಾಗಿ ಅವ್ರಿಗೆ ಸಾಥ್ ನೀಡಿಬಿಟ್ಟು ಊರಿಗೆ ಒಂದು ಎಲ್ಲ ಬಡ ಜನರಿಗೆ ಮತ್ತು ಪರಿಶಿಷ್ಟ ಪಂಗಡಕ್ಕೆ ಅನ್ಯಾಯ ಮಾಡಿ ಒಂದು ವ್ಯಕ್ತಿಗೆ, ಬಲಾಢ್ಯ ವ್ಯಕ್ತಿಗೆ ನಮ್ಮ ಅಧಿಕಾರಿಗಳು ಸಾಥ್ ನೀಡೋ ಪ್ರಕಾರ ಊರಿಗೆ ಅನ್ಯಾಯ ಮಾಡ್ತಾ ಇದ್ದಾರೆ. ಆದರೆ ನಿಮಗೆ ಮಶಾನ ಇಲ್ಲದೆ ಕಾರಣ ಅಂತ ಹೇಳ್ಬಿಟ್ಟು, ಮಶಾನ ಗ್ರಾಮಕ್ಕಿಲ್ಲ ಅಂತ ಹೇಳ್ಬಿಟ್ಟು ಸರ್ಕಾರಿ ಹುಣಸೆ ತೋಪು ಏನಿದೆ ಅದು ಬೆಟ್ಟ ಕೆಳಗಡೆ ನಮ್ಮೂರಿನ ಪುರಾತನ ಕಾಲದಿಂದ ಕನಿಕಲಮ್ಮ ದೇವಸ್ಥಾನ ಅಂತ ಹೇಳ್ಬಿಟ್ಟು ಒಂದು ಟೆಂಪಲ್ ಒಂದು ಪುರಾತನ ಕಾಲದಿಂದನೂ ಪೂಜೆ ಪುನಸ್ಕಾರಗಳು ಮಾಡ್ಕೊಂಡು ಬರ್ತಾ ಇದ್ದಾರೆ ಹಿರಿಯರ ಕಾಲದಿಂದ. ಅದು ಇದು ಇವಾಗೂ ನಮ್ಮ ಗ್ರಾಮಸ್ಥರು ಅದನ್ನು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದಾರೆ. ಆದರೆ ದೇವಸ್ಥಾನ ಮುಂದುಗಡೆನೆ, ದೇವ್ರ ಮುಂದುಗಡೆ ಶವ ಉಣಿ ಅಂತ ಹೇಳ್ಬಿಟ್ಟು ಅದನ್ನು ಸಿದ್ಧಪಡಿಸ್ಬಿಟ್ಟು ಇವತ್ತು ಹೇಳ್ಬಿಟ್ಟು ಹೋಗ್ತಾ ಇದ್ದಾರೆ. ನಮ್ಮ ತಾಲೂಕು ಕಚೇರಿ ದಂಡಾಧಿಕಾರಿಗಳು ಇರ್ಬೋದು, ಸರ್ವೆ ಅಧಿಕಾರಿಗಳಿರ್ಬೋದು, ಎಲ್ಲ ಹಿರಿಯ ಅಧಿಕಾರಿಗಳೆಲ್ಲ ಬಂದು ದೇವ ದೇವಸ್ಥಾನ ಮುಂದೆ ಹಾಕ್ಕೊಳ್ಳಿ, ಇದನ್ನು ನಾವು ಹತ್ತು ಕುಂಟೆ ನಿಮಗೆ ರಿಸರ್ವ್ ಮಾಡ್ತೀವಿ ಅಂತೇಳ್ಬಿಟ್ಟು ನಮಗೆ ಭರವಸೆ ಕೊಡ್ತಾ ಇದ್ದಾರೆ. ಆದರೆ ಗ್ರಾಮದ ಹಿರಿಯಸ್ಥರು ಪೂರ್ವಜರ ಕಾಲದಿಂದನೂ ನಾವು ಹಿರಿಯ ಹಿಂದೂ ಸಂಪ್ರದಾಯ ಪ್ರಕಾರ ದೇವಸ್ಥಾನದಲ್ಲಿ ಇವಾಗ ನಾವು ಪೂಜೆಗಳು ಮಾಡ್ಕೊಂಡು ಬರ್ತಾ ಇದ್ದೀವಿ. ಅಲ್ಲೇನೋ ಒಂಥರ ಅಲ್ಲಿ ಹಾಕಿದ್ರೆ ಊರಿಗೆ ತೊಂದರೆ ಆಗುತ್ತೆ, ಅನಾಹುತ ಆಗುತ್ತೆ ಅಂತ ಹೇಳ್ಬಿಟ್ಟು ಊರವರೆಲ್ಲ, ಊರಿನ ಜನತೆ, ಗ್ರಾಮ ನಮ್ಮ ನಾವು ಮಾತ್ರ ಅಲ್ಲ, ಊರಿನ ಹಿರಿಯರೆಲ್ಲನೂ ಗಾಬರಿ ಬೀಳ್ತಾ ಇದ್ದಾರೆ. ಅಲ್ಲೇನು ಆ ಥರ ಪವಾಡ ಇದೆ, ಅಲ್ಲಿ ಏನೇ ತೊಂದರೆ ಆಗುತ್ತೆ, ಅಲ್ಲಿ ಹಾಕಿದ್ರೆ ನಮ್ಮ ಊರಿಗೆ ಗ್ರಾಮಕ್ಕೆ ತೊಂದರೆ ಆಗುತ್ತೆ ಅಂತ ಹೇಳ್ಬಿಟ್ಟು ಅವ್ರು ವಿರೋಧ ಮಾಡ್ತಾ ಇದ್ದಾರೆ ಗ್ರಾಮಸ್ಥರು. ಈ ಥರ ಗ್ರಾಮಸ್ಥರು ವಿರೋಧ ಮಾಡ್ತಾ ಇದ್ದಾರೆ. ಆ ಜಾಗ ನಮ್ಗೆ ಬೇಕಾಗಿಲ್ಲ. ಇನ್ನು ಈ ಹಿಂದೆ ಏನು ನಾವು ಅಂತ್ಯ ಸಂಸ್ಕಾರ ನಡೆಸ್ಕೊಂಡ್ ಬರ್ತಾ ಇದ್ದೀವೋ ಅದರಲ್ಲಿ ನಮಗೆ ಏನು ಮಶಾನಗಳಿದೆ ಅಷ್ಟು ಜಾಗವನ್ನು ನಾವು ಉಳಿಸ್ಕೊಡಿ, ಅದನ್ನು ಭದ್ರಪಡಿಸ್ಕೊಡಿ ಅಂತ ನಾವು ಡಿಮ್ಯಾಂಡ್ ಮಾಡಿದ್ದೀವಿ. ಆದರೆ ಅದನ್ನು ಉಳಿಸ್ಕೊಡಕ್ಕೆ ರೆಡಿ ಇಲ್ಲ. ಖಾಸಗಿಯವ್ರಿಗೇನೆ ಸಾಥ್ ನೀಡಿಬಿಟ್ಟು ಅವ್ರ ಪರವಾಗಿಯೇ ಅಧಿಕಾರಿಗಳು ಕೆಲಸ ಮಾಡಿಕೊಂಡು ನಮ್ಗೆ ಅನ್ಯಾಯ ಮಾಡಿಬಿಟ್ಟು ಹೋಗಿದ್ದಾರೆ ಸರ್. ಸ್ಮಶಾನಕ್ಕಾಗಿ ನಾವು ಇನ್ನೂ ಹೋರಾಟ ಮುಂದುವರಿಸ್ತೀವಿ ಸರ್.
వేసుకొని ఉంటున్నాడు, ఏమి
ಅದೇ ಜಾಗ ಬೇಕಂತ ಹೋರಾಟ ಮಾಡ್ತೀರಾ ಸರ್?
ಅದೇ ಜಾಗ ಬೇಕಂತ ಹೇಳ್ಬಿಟ್ಟು ಆ ಜಾಗ ಕೊಡೋವರೆಗೂ ನಾವು ಮುಂದಿನ ದಿನಗಳಲ್ಲಿ ಇದು ನಾವು ಮೂರು ದಿವಸದಿಂದ ಇಲ್ಲಿ ಪ್ರತಿಭಟನೆ ಮಾಡ್ತಾಯಿದ್ರು ಸಹ ನಮ್ಮ ಯಾವುದೇ ರೀತಿ ನಮ್ಮ ಶಾಸಕರಾಗಲಿ ನಾವು ಅವ್ರಿಗಾಗಿ ಯಥೇಚ್ಛವಾಗಿ ಗ್ರಾಮದಲ್ಲಿ ದುಡ್ದಿದ್ದೀವಿ.
మాట్లాడుతుంది? అదే వేస్తాను ఏమి మాట్లాడుతుంది? అదే అనుకూలమయ్యే బట్టి.
ನಮ್ಮ ಉಸ್ತುವಾರಿ ಸಚಿವರು ಅವ್ರ ಫ್ಯಾಮ್ಲಿಗೆ ಎಲ್ಲ ನಮ್ಮ ಚಿಂತಾಮಣಿ ತಾಲೂಕಿಗಿದ್ದಾಗನೂ ಅದು ಆ ಆ ಕಾಲದಿಂದನೂ ನಾವು ಅವ್ರಿಗಾಗಿ ದುಡ್ದಿದ್ದೀವಿ. ಸರ್ಕಾರ ಈ ಕಾಂಗ್ರೆಸ್ ಸರ್ಕಾರಕ್ಕೂ ನಾವು ಸಾಥ್ ನೀಡಿ ಸರ್ಕಾರ ಬರೋ ಥರ ನಾವು ಕಷ್ಟ ಬಿದ್ದಿದ್ದೀವಿ. ಯುವ ಮುಖಂಡರೆಲ್ಲನೂ ಸೇರಿ ನಾವು ಈ ಸರ್ಕಾರ ಬರೋದಕ್ಕೆ ನಾವು ಒಂದು ಹಸ್ತ ಮತ ನೀಡಿ ಆದರೆ ಇವತ್ತು ನಮಗೆ ಸರ್ಕಾರದ ಕಡೆಯಿಂದ ಯಾವುದೇ ರೀತಿ ನ್ಯಾಯ ಒದಗಿಸಿಲ್ಲ. ಯಾರೂ ಸಹ ನಮ್ಮ ಸಚಿವರೇ ಆಗಿರ್ಬೋದು, ನಮ್ಮ ತಾಲೂಕಿನ ಎಮ್ ಎಲ್ ಎ ಸಾಹೇಬರಾಗಿರ್ಬೋದು, ಇದುವರೆಗೂ ಯಾರೂ ಸ್ಥಳಕ್ಕೆ ಬಂದು ಪರಿಶೀಲನೆ ಮಾಡಿ ನ್ಯಾಯ ಒದಗಿಸಿ.
ನಮ್ಮ ಹೆಸರು ಹರೀಶ್ ಅಂತ. ನಾವು ಗುಡಿಬಂಡೆ ತಾಲೂಕು ಯುವ ಮುಖಂಡರು. ಅವ್ರು ಸತ್ತಾಗಿರೋರು ನಮ್ಮ ಮಾವ, ನಮ್ಮ ಅಕ್ಕ ಅವ್ರ ಸೊಸೆ ಆಗಬೇಕು, ಸತ್ತಾಗಿರೋರು ಸತ್ತ ಸೊಸೆ ಆಗಬೇಕು. ಇಲ್ಲಿ ನಾವು ಸತ್ತೋಗಿದ್ದಾರೆ ಅಂತ ಆಕಸ್ಮಿಕವಾಗಿ ನಮ್ಗೆ ಫೋನ್ ಬಂತು ಗುಡಿಬಂಡೆಗೆ. ಇಲ್ಲಿ ಬಂದು ಮಣ್ಣು ಮಾಡ್ಕೊಂಡು ಹೋಗೋಣ ಅಂದರೆ ಈ ಥರ ಮಶಾನ ಪರದಾಟ ನಾವು ಖಂಡಿಸಿದ್ವಿ. ಎರಡು ದಿವಸಗಳಿಂದ ಇಲ್ಲೇ ಇದ್ದೀವಿ. ಏನಾಗ್ತಾಯಿದೆ ಏನಂತ, ಯಾವ ಥರ ನ್ಯಾಯ ಒದಗಿಸ್ತಾರಂತ ನಾವು, ಯಾಕಂದರೆ ಇವತ್ತಿನ ಮಕ್ಕಳೇ ಮುಂದಿನ ಪ್ರಜೆಗಳಂತ ಯಾಕಂದರೆ ಅಬ್ಸರ್ವ್ ಮಾಡಬೇಕು. ಇವಾಗ ಎಲ್ಲ ಈ ಒಂದು ಪರಿಸ್ಥಿತಿಗೆ ಬಂದಿದೆ. ಯಾವುದೋ ಒಂದು ಖಾಲಿ ಬೆಟ್ಟ ಗುಟ್ಟ ಇರುವಂಥ ಜಾಗದಲ್ಲೇ ಹಿಂದೂ ಸಂಪ್ರದಾಯದಿಂದ ಪೂರ್ವಕಾಲದಿಂದ ಏನು ದೇವಸ್ಥಾನ ಅದು, ಪುರ್ಲಂ ದೇವಸ್ಥಾನ ಅಂತ, ಎಡಗರ ಕೈಗಾರ ದೇವಸ್ಥಾನ ಅಂತ. ಆ ದೇವಸ್ಥಾನ ಪಕ್ಕದಲ್ಲಿ ಈ ಒಂದು ಅಂತ ಅಂತ್ಯ ಸಂಸ್ಕಾರ ಮಾಡಿ ಅಂತ ತಾಲೂಕು ದಂಡಾಧಿಕಾರಿಗಳು ಹೇಳ್ತಾ ಇದ್ದಾರೆ. ಇನ್ನೂರು ವರ್ಷಗಳಿಂದ ಆಗ್ತಾ ಇರುವಂಥ ಮಶಾನಗಳು ಇವಾಗ ಮಶಾನ ಇದ್ದಾವೆ, ಅಲ್ಲಿ ಒಂದು ಐದಾರು ಇದ್ದಾವೆ. ಇನ್ನೆಲ್ಲ ಒಂದು ಇವ್ ಒಂದು ನೂರೈವತ್ತು ಮಶಾನಗಳೆಲ್ಲ ಹೊಡೆದಾಕಿದ್ದಾರೆ. ಈ ಒಂದು ಹೆಣನ ಅಲ್ಲಿ ಹೂಣಕ್ಕೆ ಅವಕಾಶ ಮಾಡ್ತಾಯಿಲ್ಲ. ಯಾಕಂದರೆ ಖಾಸಗಿ ಅವರಿಂದ ಅಧಿಕಾರಿಗಳನ್ನು ಬುಟ್ಟಿಯಲ್ಲಿ ಹಾಕ್ಕೊಂಡು ಇವರಿಗೆ ನ್ಯಾಯ ಒದಗಿಸಿ, ನಿನ್ನೆ ಒಂಥರ ಅಲ್ಲೇ ಬರ್ತದೆ, ಖಾಲಿ ಬಂದರೆ ನೀವು ಅಲ್ಲಿ ಒದಗಿಸಿ ನಾವು ನ್ಯಾಯ ಒದಗಿಸ್ತೀವಿ ಅಂತ ಹೇಳಿದ್ರು. ಇವತ್ತು ಆ ಒಂದು ಮಶಾನಗಳು ಬರುವಂಥದ್ದು ಆ ಖಾಸಗಿ ಅಂಥವ್ರಿಗೆ ನಿಗದಿ ಮಾಡೋ ಥರ ಸರ್ವೆ ಮಾಡಿ ಒಂದು ಕಾರಲ್ಲಿ ಕುತ್ಕೊಂಡು ಅವ್ರಿಗೆ ಯಾವ ಥರ ಬೇಕೋ ಆ ಥರ ಸ್ಕೆಚ್ಗಳು ಹಾಕ್ಕೊಂಡು ಅವರು ರೆಡ್ ಅಲರ್ಟ್ ಥರ ಒಂದು ಕಟ್ಟಿಗೆ ಮಾಡಿಬಿಟ್ಟು ಹತ್ಗಡೆ ಹೋಗಬೇಡಿ, ನಾವು ಹೇಳಿದ್ದೀವಿ ಅಲ್ಲಿ ಮಾಡ್ಕೊಳ್ಳಿ ಅಂತ ಹೇಳಿದ್ರು. ಗ್ರಾಮಸ್ಥರು ಸರ್ವೆ ಅವ್ರ ಜೊತೆ ಹೋದರೆ ನೀವೆಲ್ಲ ಯಾಕೆ ಬರ್ತೀರಾ, ಗ್ರಾಮಸ್ಥರು ನೋಡಿದಿರ ಇನ್ಯಾರು ನೋಡಬೇಕು, ನೀವೆಲ್ಲ ಯಾಕೆ ಬರ್ತೀರಾ, ನಾವು ಲಾಸ್ಟಲ್ಲಿ ಫೈನಲ್ ಹೇಳ್ತೀವಿ. ಅವ್ರು ಏನು ಹೇಳಿದ್ರೆ ಆ ಥರ ಮಾಡಿದ್ರೆ ಸರಿ, ಇಲ್ಲಾಂದರೆ ನಾವು ಒನ್ ಫಾರ್ಟಿ ಸೆಕ್ಷನ್ ಜಾರಿ ಮಾಡಿದ್ದೀವಿ, ಇನ್ನೊಂದು ಜಾರಿ ಮಾಡಿದ್ದೀವಿ, ಸುಮಾರು ಜನ ಬರೋದು, ನಮ್ಮ ಪೊಲೀಸ್ ಸಿಬ್ಬಂದಿಯವರೆಲ್ಲ ಬರೋದು, ನೀವೆಲ್ಲ ಎತ್ತಿದ್ದೀರ ಇದ್ದರೆ ನಾವು ಕಠಿಣವಾಗಿ ನಿಮಗೆ ನಮ್ದು ಏನೈತೆ ಆ ಥರ ಮಾಡ್ತೀವಿ ಅನ್ನೋ ವಿಚಾರದಲ್ಲಿ ಹೇಳ್ತಾ ಇದ್ದಾರೆ. ಈ ಒಂದು ಇಂಥ ಕಾಲದಲ್ಲಿ ಈ ಥರ ಆಗ್ತಾ ಇರೋದು ಜಾಸ್ತಿ ಅನ್ಯಾಯ ಅಂತ. ಈ ಒಂದು ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಇಂಥ ಒಂದು ಕೆಲಸ ಯಾವಾಗಲೂ ಯಾವತ್ತೂ ಮಾಡಿಲ್ಲ, ಏನೋ ಕಾರಣಾಂತರಗಳಿಂದ ಮಾಡ್ತಾ ಐತೆ. ಮುಂದಿನ ಕ್ರಮದಲ್ಲಿ ಯಾವ ಥರ ನಾವು ಆಶೀರ್ವಾದ ಕೊಡಬೇಕು ಅನ್ನೋದು ನಮಗಿದೆ. ಯಾಕಂದರೆ ಇಲ್ಲೆಲ್ಲ ಎಸ್ ಸಿ ಎಸ್ ಟಿ ಸಮುದಾಯ, ನಮ್ಮ ಕಾಂಗ್ರೆಸ್ ಪಾರ್ಟಿಗೆ ಬೆಂಬಲ ಕೊಡೋ ಅಂಥವರೇ ಎಸ್ ಸಿ ಸಮುದಾಯ. ಇಂಥವರಿಗೆ ಈ ಥರ ಅನ್ಯಾಯವಾಗ್ತಾ ಇದೆ ಅಂದರೆ ನಾವು ಮುಂದಿನ ದಿನಗಳಲ್ಲಿ ಯಾವ ಥರ ಖಂಡಿಸ್ಬೇಕು, ಯಾವ ಥರ ಯಾರಿಗೆ ಆಶೀರ್ವಾದ ಮಾಡಬೇಕು, ಯಾರು ನಮ್ಗೆ ಬೆಂಬಲ ಕೊಟ್ಟಿದ್ದಾರೋ ಆ ಥರ ಎಲ್ಲ ನೋಡ್ಕೋಬೇಕಂತ ನಮಗೆಲ್ಲ ನಾವು ದಲಿತ ಮುಖಂಡರೆಲ್ಲ ಮನವರಿಕೆ ಮಾಡ್ಕೊತಾ ಇದ್ದೀವಿ.
ಮನವರಿಕೆ ಆಗಿದೆ.
ಇವಾಗ ಅಂತ್ಯ ಸಂಸ್ಕಾರದ ವಿವರ ಅಲ್ಲಿ ಹಾಕಬೇಡಿ, ಯಾಕಂದರೆ ಅಲ್ಲಿ ಕೆರೆ ಅಂಗ್ಲನೂ ಐತೆ. ಅವ್ರಿಗೆ ಸುಮಾರು ಒಂದು ಎರಡು ಎಕರೆ ಇಪ್ಪತ್ನಾಲ್ಕು ಕುಂಟೆನೂ ಏನೋ ಇರೋದಲ್ಲಿ, ಬೇರೆ ಅವರೆಲ್ಲ ಇನ್ನೂ ಎಕ್ಸಸ್ಸಲ್ಲಿದ್ದಾರೆ. ಆ ಎಕ್ಸಸ್ಸಲ್ಲಿರೋ ಜಾಗನೇ ತೋರಿಸಿ ಅಂದರೆ ಹತ್ಗಡೆನೇ ಹೋಗಬೇಡಿ, ನಾವು ತೋರಿಸ್ತೀವಿ, ಅಲ್ಲಿ ಹಾಕ್ಕೊಳ್ಳಿ. ಸುಮ್ಮ ಸುಮ್ಮನೆ ನಮ್ಗೆ ನಿಮ್ಗೆ ಮಸೆನೇ ನಾವು ಇಮಿಡಿಯೇಟ್ಲಿ ಮಾಡಿದ್ದೀವಿ, ಇದಕ್ಕೆ ಸೈನ್ ಮಾಡಿ ನೀವು ಯಾಕೆ ಈ ಥರ ಇವ್ರೇನು ನಿರ್ಧಾರ ಮಾಡ್ಕೊಂಡಿರೋ, ಅವ್ರ ಮಕ್ಕಳು ಮೊಮ್ಮಕ್ಕಳೆಲ್ಲ ಏನು ಮಾಡ್ಕೊಂಡಿದ್ದಾರೆ ಅಂದರೆ ನಮಗೆ ಈ ಒಂದು ಅಂತ್ಯ ಸಂಸ್ಕಾರನೇ ಬೇಡ, ಒಂದು ಮೆಡಿಕಲ್ ಕಾಲೇಜಿಗೆ ನಾವು ರವಾನಿಸಬೇಕಂತ ನಾವು ನಿರ್ಧಾರ ಮಾಡ್ಕೊಂಡಿದ್ದೀವಿ. ಈ ನ್ಯಾಯ ಸಿಗದೆ ಇಲ್ಲ, ಸಿಗ್ದಿಲ್ಲ ಇವ್ರಿಗೆ.
ನ್ಯಾಯ ಸಿಕ್ಕದೇ ಇದ್ದ ಪಕ್ಷದಲ್ಲಿ.
ಇವರು ಮೆಡಿಕಲ್ ಕಾಲೇಜಿಗೆ ಅವರು ಎಮ್ ಡಿ ಅವ್ರನ್ನ ಆಗಲೇ ಮಾತಾಡಿದ್ದಾರೆ. ನಮ್ಮ ಬೆಂಗಳೂರು ಯಾವುದು ವಿಕ್ಟೋರಿಯಾ ಎಮ್ ಡಿ ಅವ್ರನ್ನ ಮಾತಾಡಿದ್ದಾರೆ. ಅವ್ರೇನಾದರೂ ಅವಕಾಶ ಮಾಡಿದ್ರೆ, ಇಲ್ಲ ನಮಗೆ ಎಲ್ಲಿ ಮೆಡಿಕಲ್ ಕಾಲೇಜ್ ಅವಕಾಶ ಆಗ್ತದೋ ಅಲ್ಲಿಗೆ ರವಾನಿಸಬೇಕು, ರವಾನಿಸ್ಕೊಳ್ಳೋಕ್ಕೆ ನಮಗೆ ಒಪ್ಪಿಗೆ ಇದೆ. ಅವ್ರ ಮಕ್ಕಳೆಲ್ಲನೂ ಆ ಥರ ಮಾಡ್ಕೊಂಡಿದ್ದಾರೆ. ಯಾಕಂದರೆ ಇನ್ನು ಸರ್ಕಾರಕ್ಕೂ ಮನವಿ ಹೋಗಬೇಕು, ನಮ್ಮ ಸಿ ಎಮ್ ಸಿದ್ದರಾಮಯ್ಯ ಅವ್ರಿಗೂ ಗಮನಕ್ಕೆ, ಯಾಕಪ್ಪ ಈ ಥರ ಹಳ್ಳಿಗಳಲ್ಲಿ ಮಸಣ ಇಲ್ದಿರ ಅಂತ. ಯಾಕಂದರೆ ಮುನ್ ಇನ್ನೂರು ವರ್ಷಗಳಿಂದ ಇರುವಂಥ ಮಸಣಗಳು ಒಡೆದು ಬಿಟ್ಟು ಒಂದೆರಡು ಇದ್ದರೆ ಅದನ್ನು ಖಂಡಿಸ್ತಾ ಇದ್ದೀವಿ. ಇವಾಗ ಅಲ್ಲೇ ಮಸಣಗಳಿದಾವಂತ ಅಲ್ಲಿ ಅವ್ರಿಗೆ ಹಾಕೋಕ್ಕೆ ಅವಕಾಶ ಕೊಡ್ತಾ ಇಲ್ಲ. ಯಾಕೆ ಇವಾಗ ಇವಾಗ ಗಂಡ ಇದ್ದರೆ ಹೆಂಡ್ತಿ ಇರಬೇಕಲ್ಲ, ಇರಬೇಕಲ್ಲ ಹೆಂಡ್ತಿ ಒಂದು ಕಡೆ ಗಂಡ ಒಂದು ಕಡೆ ಸಂಸಾರ ಮಾಡೋಕ್ಕಾಗ್ತದ? ಆ ಥರ ನಮ್ಮ ಹಿಂದೂ ಸಂಸ್ಕಾರದ ಪ್ರಕಾರ ಒಬ್ಬ ಹೆಂಡತಿ ಗಂಡನ ತಂದೆ ತಾಯಿನ ಎಲ್ಲಿ ಒಂದು ಮನೆ ಆದ್ಮೇಲೆ ಒಂದು ಮನೆ ಅಂದರೆ ಎಲ್ಲರೂ ಒಂದೇ ಮನೆಯಲ್ಲಿರ್ತಾರೆ, ಮಕ್ಕಳು ಮೊಮ್ಮಕ್ಕಳು ಎಲ್ಲರೂ. ನನಗೆ ಸತ್ತದಾಗ ಅಷ್ಟೇ, ಯಾರು ಸತ್ತೋಗಿದ್ದಾರೋ ಅವರೆಲ್ಲನೂ ಒಂದೇ ಕಡೆ ಹೋಗೋಕ್ಕೆ ನಮ್ಮ ಸರ್ಕಾರನು ಮಸಣ ಅಂತ ಯೋಜನೆಯನ್ನು ನಿರ್ಧಾರ ಮಾಡಿರೋದು. ಅಂದರೆ ಈ ಒಂದು ಸರ್ಕಾರ ಈಗಲೇ ಟ್ವೆಂಟಿ ಫೋರ್ ಅವರ್ಸ್ ಆಗಿದೆ. ಇನ್ನಾದರೂ ಇವಾಗಲಾದರೂ ನಾವು ಇತ್ತೀಚೆಗೆ ನಿನ್ನೆನೂ ಪ್ರೆಸ್ ಮೀಟ್ ಹೋಗಿದೆ. ಇನ್ನಾದರೂ ನಾಳೆ ನಮ್ಮ ಡಿ ಸಿ ಸಾಹೇಬರು ಇಲ್ಲ ನಮ್ಮ ಹತ್ರದಲ್ಲಿರುವಂಥ ಉಸ್ತುವಾರಿ ಸಚಿವರು, ನಮ್ಮ ಸ್ಥಳೀಯ ಯಾರು ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರಕ್ಕೆ ಬರ್ತದೆ ಇದು ಅಂಬಾಜಿಪೇಟೆ ಅಂತ ಎಮ್ ಎಲ್ ಎ ಅವರು ಬಂದು ಈ ಎಸ್ ಸಿ ಜನಾಂಗಕ್ಕೆ ನ್ಯಾಯ ಒದಗಿಸ್ಬೇಕಂತ ನಮ್ಮ ಎಸ್ ಸಿ ಮುಖಂಡರ ಪರವಾಗಿ ಕೇಳ್ಕೊತ ಸರ್. ನಾವು ಈಗಲೇ ಅವ್ರಿಗೆ ಮೆಮೊ ಹಾಕಿದ್ದೀವಿ ಹಾಸ್ಪಿಟ್ಲ್ ಅವ್ರಿಗೆ. ಅವ್ರು ಇಮ್ಡಿಯೇಟ್ಲಿ ಯಾವಾಗ ಬಂದರೆ ಆವಾಗ ನಮ್ಮ ಎಲ್ಲ ರೂಲ್ಸ್ ಫಾರ್ಮೆಟ್ ಕೊಟ್ಟಿದ್ದಾರೆ, ಎಲ್ಲ ಫಾರ್ಮೆಟ್ ಮಾಡ್ತಾಯಿದ್ದೀವಿ. ಅದ್ರ ಪ್ರಕಾರ ನಾವು ಏನು ಫಾರ್ಮಾಲಿಟೀಸ್ ಐತೆ ಅದೆಲ್ಲ ರೆಡಿ ಮಾಡ್ತಾಯಿದ್ದೀವಿ. ಅದ್ರ ಮುಂಚೆನೇ ಏನಾದರೂ ಇಲ್ಲ ಪಾಪ ಅವ್ರ ಪೂರ್ವಿಕರಿದ್ದಾರೆ ಏನೋ ಮಾಡ್ರಪ್ಪ ಈ ಥರ ಅಲ್ಲಿ ಯಾವ ಥರ ಅಫ್ಸಿಯಲ್ಸ್ ಎಲ್ಲ ಕೈವಾಡಕ್ಕೆ ಬಿಟ್ಟು ಫೋರ್ಜರಿ ಮಾಡಿದ್ದಾರೆ. ಇನ್ನೂರು ವರ್ಷಗಳಿಂದ ಒಂದು ಹುಲ್ಸೆ ತೋಪಿತ್ತು. ಆ ಒಂದು ಹುಲ್ಸೆ ತೋಪು ಗುಂಡು ತೋಪು ಅಂತಾನೆ, ಗುಂಡು ತೋಪಲ್ಲಿ ಹಾಕಿದ್ರೆ ನಮಗೇನು ಸಮಸ್ಯೆ ಇಲ್ಲ ಅಂತ ಮ ಹೆಣಗಳೆಲ್ಲ ಹೋಗ್ಬಿಟ್ಟು ಅಲ್ಲಿ ಹಾಕ್ತಾಯಿದ್ರು. ಇವಾಗ ಹುಣಸೆ ತೋಪನ್ನು ಒಡೆದಾಕ್ಬಿಟ್ಟಿದ್ದಾರೆ. ಆ ಒಂದು ಇರೋ ಸರ್ವೆ ನಂಬರ್ನ ಅದಲು ಬದಲು ಇರೋ ಒಂದು ಎರಡು ಮೂರು ಎಕರೆ ಜಮೀನನ್ನು ನಾಲ್ಕೈದು ಸರ್ವೆ ನಂಬರ್ ಇಕ್ಕಿದ್ದಾರೆ. ಯಾಕಂದರೆ ಕನ್ಫ್ಯೂಷನ್ ಮಾಡೋಕ್ಕೆ ಕನ್ಫ್ಯೂಷನ್ ಮಾಡೋಕ್ಕೆ ಆ ಥರ ನಾವು ಮಾಡಿಲ್ಲ, ಹಿಂದೆ ಅವ್ರು ಮಾಡಿದ್ದೀವಿ. ಇವಾಗ ನಮ್ಮ ಕೈಯಲ್ಲಾಗೋದೇನು ಹೊಸದಾಗಿ ಸತ್ತೋಗಿದ್ದಾರೆ, ಹಿಂದೆ ಹೋಗಿರೋದು ಹೋಗಿದೆ. ಈ ಥರ ಇವಾಗ ನಾವು ಇಲ್ಲಿ ತೋರಿಸ್ತೀವಿ, ಇಲ್ಲಾಕಿ ಅಲ್ಲಾಕಿ, ಅದು ಇಳುವಳಿ ಜಮೀನು, ನಾವು ಅಲ್ಲಿಗೆ ಹೋಗೋಕ್ಕಾಗಲ್ಲ ಅಂತ ಹೇಳ್ತಾ ಇದ್ದಾರೆ. ಅದರ ಕಾರಣವಾಗಿ ಮನಸ್ಫೂರ್ತಿಕವಾಗಿ ಪಾಪ ಅವ್ರ ಮಕ್ಕಳು ಮೊಮ್ಮಕ್ಕಳು ಎಲ್ಲರೂ ಹೇಳ್ತಾ ಇದ್ದಾರೆ. ಅವರು ನಮ್ಮ ಮೆಡಿಕಲ್ ಡಿಪಾರ್ಟ್ಮೆಂಟ್ ಅವ್ರು ಬಂದರೆ ರವಾನಿಸಲಾಗಕ್ಕೆ ಇವರೂ ಸಿದ್ಧತರಾಗಿದ್ದಾರೆ. ಅದ್ರ ಮುಂಚೆ ಏನಾದರೂ ಇಲ್ಲ ನಮ್ಮ ಸರ್ಕಾರ ಇದೆ ಸತ್ತಿಲ್ಲ ಅನ್ನೋ ಎಚ್ಚರಿಕೆ ಇಟ್ಕೊಂಡು ಯಾರಾದರೂ ನಮ್ಮ ಸರ್ಕಾರದ ಅಧಿಕಾರಿಗಳು ಬಂದು ಇಲ್ಲಿ ಇವ್ರಿಗೆ ನ್ಯಾಯ ಒದಗಿಸ್ಕೊಳ್ಳೋ ಹೆಂಗಿದ್ರೆ ನಾವಿಲ್ಲಿ ಅಂತ್ಯ ಸಂಸ್ಕಾರ ಮಾಡ್ತೀವಿ ಇದ್ದೀವಿ ಅನ್ನೋ ಕಡೆ ನಮ್ಮ ಗ್ರಾಮಸ್ಥರಿಗೆ ಎಲ್ಲಿ ಯಾರನ್ನೂ ಕರ್ಕೊಂಡೋಗಿಲ್ಲ. ಇದು ನಿಮ್ಮ ಮಸೇನ ಅಂತ ನಿಗದಿ ಮಾಡಿದ್ದೀವಂತ ಒಂದು ಆರ್ಡ್ರ್ ಇಲ್ಲ, ಯಾವುದೇ ಒಂದು ಆರ್ಡ್ರ್ ಇಲ್ಲ. ತಾತ್ಕಾಲಿಕವಾಗಿ ಇಲ್ಲಿ ಹಾಕ್ಕೊಳ್ಳಿ, ಗೊಂದಲ ಬೇಡ ಅನ್ನೋ ಒಂದು ಮಾತಲ್ಲಿ ಹೇಳ್ಬಿಟ್ಟು ಹೋಗಿದ್ದಾರೆ. ಎಲ್ಲಂದರೆ ಅಲ್ಲಿ ಹಾಕೋಕ್ಕೆ ಸಮಾಧಾನ ಇಲ್ಲ. ಸಂಸ್ಕಾರದಲ್ಲಿ ಹುಟ್ಟಿರೋದು ಬೇರೆ ಸಂಸ್ಕಾರ ಅಲ್ಲ. ಹಿಂದೂ ಸಂಸ್ಕಾರ ಏನಿದೆ, ಇವಾಗ ಮಸೇನ ಮಸಣದಲ್ಲಿ ಇರಬೇಕು, ದೇವಸ್ಥಾನ ಇಲ್ಲ. ಆಂಜನೇಯ ಸ್ವಾಮಿ ದೇವಸ್ಥಾನ ಸಂಸಾರ ಮಾಡೋ ಅಂಥ ಜಾಗದಲ್ಲಿ ನಾವು ಪ್ರತಿಷ್ಠಾಪನೆ ಮಾಡೋಕ್ಕಾಗ್ತದ? ಹಾಗಾದರೆ ನಮ್ಮ ಸತ್ತಿರೋ ಏನನ್ನ ಏನಾದರೂ ದೇವಸ್ಥಾನದಲ್ಲಿ ಉಣಕ್ಕಾಗ್ತದ? ಏನಾದರೂ ಅವರು ಗುರುಬ ತಕ್ ಗುರುಬ ತಗೊಂಡಿದ್ದಾರ ಏನಾದರೂ ಸನ್ಯಾಸಿನವರು ದೇವಸ್ಥಾನದಲ್ಲಿ ಹಾಕೋಕ್ಕೆ?
పెనికిలం దేవస్థానం ఉండేది.
నువ్వు మాట్లాడమ్మా, తాలూకా ఆఫీస్లో ఏం చెప్తావు నువ్వు మాట్లాడరా.
ಅಂಥದ್ದೇನು ಇಲ್ಲ ಅಲ್ಲ. ಹಾಂ, ಇದರಿಂದ
సిద్ధనారాయణ స్వామి ಅಧಿಕಾರಿಗಳು ಸ್ಪಂದಿಸದೆ ಅದು నువ్వు మాట్లాడరా.
ಕೈವಾಡ ಹಾಕಿ ಏನಿಲ್ಲ, ಖಾಸಗಿ ವ್ಯಕ್ತಿಗಳಿಗೆ ಅಧಿಕಾರಿಗಳು ಕೈವಾಡ ಆಗಿ ಅವ್ರಿಗೆ ಇಷ್ಟ ಬಂದಂಗೆ ಸ್ಕೆಚ್ಗಳು ಹಾಕ್ಕೊಂಡು ಮತ್ತೊಂದು ಹಾಕ್ಕೊಂಡು ಅವ್ರಿಗೆ ಇಬ್ಬಂದಿ ಕೊಡ್ತಾರೆ.
నువ్వు ನಮ್ಗೆ ನಮ್ಮೂರಿನಲ್ಲಿ ಮಶಾನ ಜಾಗ ಇಲ್ಲದೆ ಇರ್ಕೋಸ್ಕರ ಮಶ ಬಾಡಿನ ದಾನ ಕೊಡ್ತಾ ಇದೀವಿ ಅಂತ చెప్పి అంత అంత లాంగ్ పడింది.
ಸುಮಾರು ಒಂದು ಊರಲ್ಲಿರೋ ಪಾಪ್ಯುಲೇಷನ್ನು ಒಂದು ನಾನ್ನೂರಿಂದ ಐನೂರು ಜನ ಇದ್ದಾರೆ. ಅದರಲ್ಲಿ ಮುನ್ನೂರು ಜನ ಇಲ್ಲಿ ಏನಕ್ಕೋಸ್ಕರ ಯಾವಾಗ ದಾನ ಆಗ್ತದೆ, ಯಾವಾಗ ಅಂತ್ಯ ಸಂಸ್ಕಾರ ಆಗ್ತದೆ ಅಂತ ಎಲ್ಲರೂ ಇಲ್ಲೇ ಇದ್ದಾರೆ. ಇದೇ ಗ್ರಾಮದಲ್ಲಿ ಇಲ್ಲೆಲ್ಲ ಪ್ರತಿಭಟನೆ ಮಾಡ್ಕೊಂಡಿದ್ದಾರೆ.